ಸೇವೆ ಮಾಡ್ಕೊಂಡು ಉತ್ಸಾಹ ಉಳ್ಳೇರು. ನಿಮಗೆ ಮಾತ್ರೆಗೆ ಧನ್ಯವಾದಗಳು. ಬೊಕ್ಕ ಹೆಚ್ಚು ಪಾತ್ರ ದಯಪಟ್ಟ ಟಿವಿ ಮಾತ ಇಂಟರ್ವ್ಯೂ ಕೊರ್ರ ಬಲ್ಲಿ ಎಸ್ ಹೆಚ್ಚು ಪಾತ್ರಜಿ ಭಾರಿ ಸಂತೋಷ ನಿಕ್ಲು ಬತ್ತಿನ ಬೊಕ್ಕ ಈ ಬೆಂಬಲ ಕೊಟ್ಟೆ ಭಾರಿ ಸಂತೋಷ ಉಂಡು. ಇದು ಒಂಜೊಂಜಿ ರೀತಿ ಸತ್ಯ ಬೇರೆ ಬರೋದುಂಡು. ನಮ್ಮ ದಿಕ್ಕು ಲೆಕ್ಕ ಆತನಿತ್ತೆ ಪೂರ ಸತ್ಯ ಶೋಧನ ನಮ್ಮ ಮಿತ್ತಕ್ಕೆ ನಿಕ್ಲೆ ಅಭಿಮಾನ ಹೆಪ್ಪಲ್ ಇಂಚನೆ ಪಡೆ ಪ್ರೀತಿ ವಿಶ್ವಾಸ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು. ಸ್ವಾಮಿಲೆಗ್ ಆ ಆಶೀರ್ವಾದ ಏಪಲ ನಮ್ಮ ಕ್ಷೇತ್ರದ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು. ಎಮ್ ಎಲ್ ರಾಜೇಂದ್ರ ಕುಮಾರ್ ನಾಯಕತ್ವ ಮಾದರಿಗಳ ಗೊತ್ತುಂಟು. ಆರು ರೋಡ್ ಜಯ ಸಿದ್ಧ ಅಂಚಾದ ಆರ್ನ ಒಂಜಿ ನೇತೃತ್ವದ ಈ ಕಾರ್ಯದ ಜಯ ಆವಡ್, ಮಾದರಿಗಳ ಜಯ ಆವಡ್. ನಮ್ಮ ಮಂಜುನಾಥ ಸ್ವಾಮಿ ಪ್ರಾರ್ಥನೆ ಮಾಡ್ತದಲ್ಲ. ಗುಣಸಂಘ ಮಾತ್ರ ಪ್ರತ್ಯೇಕ ಅವರು ಬಸ್ಸದ ಕೈದಲ್ಲಿ ಪ್ರಯತ್ನ ವ್ಯವಸ್ಥೆ ಮಾಡ್ತಾರೆ. ಮಾತ್ರ ಬೇಜಾರು ಮಾಡ್ಕೊಂಡು ನಡೆಯಬಹುದು, ಮನಸ್ಸು ಮಾಡ್ಕೊಂಡು ಮಾಡ್ತಾರೆ. ಸೇವೆ ಮಾಡ್ಕೊಂಡು ಉತ್ಸಾಹ ಉಳ್ಳೇರು. ನಿಮಗೆ ಮಾತ್ರೆಗೆ ಧನ್ಯವಾದಗಳು. ಬೊಕ್ಕ ಹೆಚ್ಚು ಪಾತ್ರ ದಯಪಟ್ಟ ಟಿವಿ ಮಾತ ಇಂಟರ್ವ್ಯೂ ಕೊರ್ರ ಬಲ್ಲಿ ಎಸ್ ಹೆಚ್ಚು ಪಾತ್ರಜಿ ಭಾರಿ ಸಂತೋಷ ನಿಕ್ಲು ಬತ್ತಿನ ಬೊಕ್ಕ ಈ ಬೆಂಬಲ ಕೊಟ್ಟೆ ಭಾರಿ ಸಂತೋಷ ಉಂಡು. ಇದು ಒಂಜೊಂಜಿ ರೀತಿ ಸತ್ಯ ಬೇರೆ ಬರೋದುಂಡು. ನಮ್ಮ ದಿಕ್ಕು ಲೆಕ್ಕ ಆತನಿತ್ತೆ ಪೂರ ಸತ್ಯ ಶೋಧನ ನಮ್ಮ ಮಿತ್ತಕ್ಕೆ ನಿಕ್ಲೆ ಅಭಿಮಾನ ಹೆಪ್ಪಲ್ ಇಂಚನೆ ಪಡೆ ಪ್ರೀತಿ ವಿಶ್ವಾಸ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು. ಸ್ವಾಮಿಲೆಗ್ ಆ ಆಶೀರ್ವಾದ ಏಪಲ ನಮ್ಮ ಕ್ಷೇತ್ರದ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು. ಎಮ್ ಎಲ್ ರಾಜೇಂದ್ರ ಕುಮಾರ್ ನಾಯಕತ್ವ ಮಾದರಿಗಳ ಗೊತ್ತುಂಟು. ಆರು ರೋಡ್ ಜಯ ಸಿದ್ಧ ಅಂಚಾದ ಆರ್ನ ಒಂಜಿ ನೇತೃತ್ವದ ಈ ಕಾರ್ಯದ ಜಯ ಆವಡ್, ಮಾದರಿಗಳ ಜಯ ಆವಡ್. ನಮ್ಮ ಮಂಜುನಾಥ ಸ್ವಾಮಿ ಪ್ರಾರ್ಥನೆ ಮಾಡ್ತದಲ್ಲ. ಗುಣಸಂಘ ಮಾತ್ರ ಪ್ರತ್ಯೇಕ ಅವರು ಬಸ್ಸದ ಕೈದಲ್ಲಿ ಪ್ರಯತ್ನ ವ್ಯವಸ್ಥೆ ಮಾಡ್ತಾರೆ. ಮಾತ್ರ ಬೇಜಾರು ಮಾಡ್ಕೊಂಡು ನಡೆಯಬಹುದು, ಮನಸ್ಸು ಮಾಡ್ಕೊಂಡು ಮಾಡ್ತಾರೆ.